ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಹಾಗೂ ಮೊನ್ನೆ ಮಾರ್ಕೆಟ್ ಕ್ಲೋಸ್ ಆದಮೇಲೆ ರಿಸಲ್ಟನ್ನು ಅನೌನ್ಸ್ ಮಾಡಿರುವಂಥ ಹಲವಾರು ಕಂಪನಿಗಳ ರಿಸಲ್ಟನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈ ಎಲ್ಲ ಸ್ಟಾಕ್ಗಳಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ರಿಯಾಕ್ಷನ್ ಕಂಡು ಬರುತ್ತೆ. ರಿಸಲ್ಟ್ ಚೆನ್ನಾಗಿದ್ರೆ ಪಾಸಿಟಿವ್ ರಿಯಾಕ್ಷನ್ ಇರ್ಬೋದು, ಚೆನ್ನಾಗಿಲ್ಲ ಅಂದ್ರೆ ನೆಗೆಟಿವ್ ರಿಯಾಕ್ಷನ್ ಇರ್ಬೋದು, ಅಥವಾ ರಿಸಲ್ಟ್ ಚೆನ್ನಾಗಿದ್ದು ಎಸ್ಟಿಮೇಷನ್ ಅನ್ನ ಮೀಟ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನೆಗೆಟಿವ್ ರಿಯಾಕ್ಷನ್ ಇರ್ಬೋದು, ಅಥವಾ ರಿಸಲ್ಟ್ ಚೆನ್ನಾಗಿಲ್ಲದೆ ಇದ್ದು ಎಸ್ಟಿಮೇಷನ್ ಮೀಟ್ ಮಾಡಿದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇರ್ಬೋದು. ಓವರ್ ಆಲ್ ಇಲ್ಲ ನೆಗೆಟಿವ್ ಧಮಾಕ ಇರ್ಬೋದು ಅಥವಾ ಪಾಸಿಟಿವ್ ಧಮಾಕ ಇರ್ಬೋದು, ಎರಡರಲ್ಲಿ ಒಂದು ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಸೊ ನೋಡೋಣ ಯಾವೆಲ್ಲ ಕಂಪನಿಗಳು ಇದಾವೆ ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಬನ್ನಿ, ಯಾವ್ಯಾವ ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಆದಿತ್ಯ ಬಿರ್ಲಾ AMC ನಿನ್ನೆ ಅಂದ್ರೆ ಶುಕ್ರವಾರದ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ತನ್ನ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ನೋಡಬಹುದು, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಾವು ಜಸ್ಟ್ ಓವರ್ ವ್ಯೂ ಮಾಡ್ತಾ ಇದೀವಿ. ಕಂಪನಿಯ ರಿಸಲ್ಟ್ ಅನ್ನ ರೀಡ್ ಮಾಡೋದು ಅಂತಂದ್ರೆ ದಿನಗಟ್ಟಲೆ ಕುತ್ಕೊಂಡು ಸ್ಟಡಿ ಮಾಡಬೇಕಾಗುತ್ತೆ. ನಾವು just sales, EBIT, net profit ಅನ್ನ ಕಂಪೇರ್ ಮಾಡಿ ತಿಳ್ಕೊಳ್ತಾ ಇದೀವಿ. ಜೊತೆಗೆ ಕೆಲವು ಸಲ ಸಮ್ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೂ ಕೂಡ ನೆಟ್ ಪ್ರಾಫಿಟ್ ಜಾಸ್ತಿ ಆಗಿರುತ್ತೆ ಅಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನಾವು ಡೀಟೇಲ್ಡ್ ನಂಬರ್ ಅನ್ನ ಸ್ಟಡಿ ಮಾಡಬೇಕಾಗುತ್ತೆ ಇನ್ ಕೇಸ್ ಪ್ರಾಪರ್ ಪಿಕ್ಚರ್ ಬೇಕು ಅಂತಂದ್ರೆ. ನಾವು ಜಸ್ಟ್ ಇಲ್ಲಿ ಟ್ರೈಲರ್ ನೋಡ್ತಾ ಇದೀವಿ ಅಷ್ಟೇ. ಆದಿತ್ಯ ಬಿರ್ಲಾ AMC result ಚೆನ್ನಾಗಿದೆ. ನೋಡೋಣ ಮಾರ್ಕೆಟ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಮಾಸ್ಟೆಕ್. ಮಾಸ್ಟೆಕ್ ನ ರಿಸಲ್ಟ್ ಅನ್ನ ನೋಡಬಹುದು. Quarter on quarter slightly down ಇದೆ, but year on year performance ಚೆನ್ನಾಗಿದೆ. 709ರಿಂದ 780ಕ್ಕೆ ಬಂದಿದೆ. ಎಬಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ ಕೂಡ, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು ಇಂಪ್ರೂವ್ ಆಗಿದೆ performance. So may be tax adjustment ನ ಕಾರಣಕ್ಕೆ ಇದು ಇರಬಹುದು, ಯಾಕಂದ್ರೆ ಎಬಿಟ್ ಕೂಡ ಡೌನ್ ಇದೆ. ಸ್ಟಿಲ್ ನೆಟ್ ಪ್ರಾಫಿಟ್ ಚೆನ್ನಾಗೇ ಇದೆ year on year, quarter on quarter. ಇದರ ಬಗ್ಗೆ ಡೀಟೇಲ್ ನಂಬರ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು ನೀವು ರಿಸಲ್ಟ್ಸ್ ಅನ್ನ ಡೌನ್ಲೋಡ್ ಮಾಡಿಕೊಂಡು. Next SBI cards. SBI cards ಬಗ್ಗೆ ಹಲವಾರು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. Quarter on quarter slightly down performance ಇದೆ, ಇಯರ್ ಆನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡಬಹುದು, 3762ರಿಂದ 4300ಕ್ಕೆ ಹೋಗಿದೆ ಕಂಪನಿಯ ರೆವಿನ್ಯೂ. ಸೇಲ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎರಡು ಕಡೆ ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Year on year, quarter on quarter ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಾಳೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಟಿರಿ. SBI Cards and Payment Services numbers okay. Revenue ನಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, but year on year performance ಚೆನ್ನಾಗಿದೆ. ಇನ್ನು ಉಳಿದಂತೆ ಎಬಿಟ್, ನೆಟ್ ಪ್ರಾಫಿಟ್ ಚೆನ್ನಾಗಿದೆ, ಎರಡು ಕಡೆ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. Next HCL Technologies. HCL Technologies number ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಬಟ್ ಇದರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ. ಅದನ್ನ ಖಂಡಿತ ನಾವು ಇಲ್ಲಿ ಅಬ್ಸರ್ವ್ ಮಾಡಬಹುದು. Quarter on quarter, year on year performance ಅಂತೂ ಇಂಪ್ರೂವ್ ಇದೆ, but quarter on quarter almost flattish ಇದೆ. ಸ್ಟಿಲ್ ಸ್ವಲ್ಪ ಪಾಸಿಟಿವ್ ಇದೆ. ಎಬಿಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, quarter on quarter, year on year improvements ಇದೆ. ನೆಟ್ ಪ್ರಾಫಿಟ್ ಅಲ್ಲಿ again year on year almost flat ಇದೆ, but quarter on quarter down ಇದೆ. ಸೊ ಹಾಗೆ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡ್ಲಿಕ್ಕೆ ಆಗಿಲ್ಲ HCL tech ನ ನಂಬರ್ಸ್ ಅಲ್ಲಿ. ಸೊ ಹಾಗಾಗಿ ನಾಳೆ ನಿಮ್ಮ ರಡಾರ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ.
Next Bajaj Holdings. Bajaj Holdings number ನೋಡಬಹುದು, ಯಾವ ರೀತಿ ಇಂಪ್ರೂವ್ ಆಗಿದೆ ಅಂತ. Income wise, EBIT, net profit ಎಲ್ಲಾನು ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ಮೇ ಬಿ ಡಿವಿಡೆಂಡ್ ಇನ್ಕಮ್ ಜಾಸ್ತಿ ಬಂದಿರುತ್ತೆ, ಯಾಕಂದ್ರೆ ಇದೊಂದು ಬಜಾಜ್ ಗ್ರೂಪ್ ನ ಹೋಲ್ಡಿಂಗ್ ಕಂಪನಿ. ಬಜಾಜ್ ಗ್ರೂಪ್ ನ ಹಲವಾರು ಶೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರುವಂತಹ ಕಂಪನಿ ಇದು. ಹಾಗಾಗಿ ಕೆಲವು ಸಲ ಡಿವಿಡೆಂಡ್ ಇನ್ಕಮ್ ಬರುವಂತಹ ಸಮಯದಲ್ಲಿ ಪರ್ಫಾರ್ಮೆನ್ಸ್ ಈ ರೀತಿ ಸಡನ್ ಆಗಿ ಚೇಂಜ್ ಆಗುತ್ತೆ. ಸೊ ಡೀಟೇಲ್ ಸ್ಟಡೀಸ್ ಮಾಡಿದ್ರೆ ಕಂಪನಿಯ ನಂಬರ್ಸ್ ಅನ್ನ ನಿಮಗೆ ಗೊತ್ತಾಗುತ್ತೆ. ಒಂದ್ಸಲ ಡೀಟೇಲ್ ನಂಬರ್ ಅನ್ನು ಓಪನ್ ಮಾಡಿ ಸ್ಟಡಿ ಮಾಡಿ, ನಿಮ್ಗೆ ಅಲ್ಲಿ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಇಲ್ಲಿ ನೋಡಿದ್ರಂತೂ ಡೈರೆಕ್ಟ್ ರೆವಿನ್ಯೂ, ನೆಟ್ ಪ್ರಾಫಿಟ್ ಅನ್ನ ನೋಡಿದ್ರೆ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ. ಹಾಗೆ ನೋಡಬಹುದು, ರೆವಿನ್ಯೂಗಿಂತ ನೆಟ್ ಪ್ರಾಫಿಟ್ ಜಾಸ್ತಿ ಇದೆ. ಹಾಗಾಗಿ ಬೇರೆ ಬೇರೆ ಇನ್ಕಮ್ ಅವೆನ್ಯೂಸ್ ಇರುತ್ತೆ, ಆ ಕಾರಣಕ್ಕಾಗಿ ಜಾಸ್ತಿ ಕೂಡ ಆಗಿರುತ್ತೆ. ಸೊ ಮೇ ಬಿ ಅದರ್ ಇನ್ಕಮ್ ನ ಅಥವಾ ಅದರ್ ಅಸೆಟ್ ಆಡ್ ಆಗಿರ್ಬೋದು, ಆ ಕಾರಣಕ್ಕೆ ಈ ರೀತಿ ಬದಲಾವಣೆ ಕೂಡ ಆಗಿರುತ್ತೆ. ಒಂದ್ಸಲ ಚೆಕ್ ಮಾಡಿ. ಹಾಗೆ ಶ್ರೀ ದಿಗ್ವಿಜಯ್ ಸಿಮೆಂಟ್, ಈಗಾಗಲೇ ಕಂಪನಿಯ ರಿಸಲ್ಟ್ ಅನ್ನು ನೋಡಿದ್ವಿ, ಡೀಟೇಲ್ಡ್ ಅನಾಲಿಸಿಸ್ ಕೂಡ ಮಾಡಿದ್ದೀನಿ ನಾನು. ಚೆನ್ನಾಗಿದೆ ನಂಬರ್ಸ್, ಇಲ್ಲೂ ಕೂಡ ನೋಡಬಹುದು. ನೋಡೋಣ, ಹೋಪ್ ಇಟ್ಕೊಳ್ಳೋಣ ನಾಳೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ರಿಸಲ್ಟ್ ಚೆನ್ನಾಗಿರೋದು ನೋಡಿದ್ರೆ ಬರಬೇಕು. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನೆಕ್ಸ್ಟ್ SBI life insurance ಕಂಪನಿಯ ಪರ್ಫಾರ್ಮೆನ್ಸ್ ನೋಡಬಹುದು. Quarter on quarter down, year on year ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಬಿಟ್ ಅಲ್ಲಿ ನೆಗೆಟಿವ್ ನಂಬರ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ 811 ಕೋಟಿ ಇದೆ. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ನೆಟ್ ಪ್ರಾಫಿಟ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. SBI life insurance ಅನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡಿರಿ ನಾಳೆ. ನೆಕ್ಸ್ಟ್ ಶಕ್ತಿ ಪಂಪ್ಸ್, ಒಂದು small cap company, solar pump segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೇಲ್ಸ್ ಅಲ್ಲಿ ನೋಡಬಹುದು, 234% ಜಂಪ್ ಕಂಡು ಬಂದಿದೆ year on year. Even quarter on quarter ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಎರಡು ಕಡೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಒಂದು small cap company. Small cap ಕಂಪನಿಗಳಲ್ಲಿ ಪರ್ಫಾರ್ಮೆನ್ಸ್ ಇದೇ ರೀತಿ ಇರುತ್ತೆ. ಸಡನ್ ಆಗಿ ಈ ರೀತಿ ಜಂಪ್ ಕೂಡ ಆಗುತ್ತೆ, ಸಡನ್ ಆಗಿ ಈ ರೀತಿ ಡೌನ್ ಕೂಡ ಆಗುತ್ತೆ. ಸೊ ಹಾಗಾಗಿನೇ ಇವುಗಳನ್ನ ರಿಸ್ಕಿ ಸ್ಟಾಕ್ಗಳು ಅಂತ ಹೇಳೋದು. ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬಂದಾಗ ಲೋಯರ್ ಸರ್ಕ್ಯೂಟ್ ಬರುತ್ತೆ, ಈ ರೀತಿ ಅಪ್ ಪರ್ಫಾರ್ಮೆನ್ಸ್ ಬಂದಾಗ ಅಪ್ಪರ್ ಸರ್ಕ್ಯೂಟ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ನೀವು ಸರ್ಕ್ಯೂಟ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ, ಕಂಪನಿಯನ್ನ ನೋಡಿ ಇನ್ವೆಸ್ಟ್ ಮಾಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ರಿಸ್ಕ್ ಇರುವಂತಹ ಕಂಪನಿ, ಬಟ್ ಸ್ಟಿಲ್ ಪಾಸಿಟಿವ್ಸ್ ಇರುವಂತಹ ಕಂಪನಿ. ಈಗಾಗಲೇ ನಾನು ಹಿಂದೆ ಕೂಡ ಸಾಕಷ್ಟು ಸಲ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾಳೆ ಎಸ್ಪೆಷಲಿ ಈ ಸ್ಟಾಕ್ ನಿಮ್ಮ ರಡಾರ್ ಅಲ್ಲಿ ಇರಲಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಮಾರುತಿ ಸುಜುಕಿ ನಂಬರ್ಸ್ ಅನ್ನ ನೋಡಬಹುದು. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಪ್ರೂವ್ಮೆಂಟ್ಸ್ ಇದೆ ರೆವಿನ್ಯೂನಲ್ಲಿ. ಹಾಗೆ ಎಬಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡೋಣ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನೆಕ್ಸ್ಟ್ VST industries ನೋಡಬಹುದು. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Year on year, quarter on quarter, EBIT ಅಲ್ಲೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಚೆನ್ನಾಗಿದೆ. ಓವರ್ ಆಲ್ ಇಂಪ್ರೂವ್ಮೆಂಟ್ಸ್ ಅನ್ನ ತೋರಿಸಿದೆ. ಇದನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಟಿರಿ ನಾಳೆ. ನೆಕ್ಸ್ಟ್ ಮೋತಿಲಾಲ್ ಓಸ್ವಾಲ್ ಫೈನಾನ್ಸ್. ಇಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Year on year, quarter on quarter net profit ಕೂಡ ಚೆನ್ನಾಗಿದೆ. ಜೊತೆಗೆ ಕಂಪನಿ ಬೋನಸ್ ಕೂಡ ಅನೌನ್ಸ್ ಮಾಡಿದೆ. 3:1 ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಮೂರು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ, ಒಂದು ಶೇರ್ ಅನ್ನ ನೀವು ಇಟ್ಕೊಂಡಿದ್ರೆ. ಸೊ ಟೋಟಲ್ ನಾಲ್ಕು ಶೇರ್ ಆಗುತ್ತೆ ಬೋನಸ್ ನ ನಂತರ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಟಿರಿ, ನಾಳೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ.
ನೆಕ್ಸ್ಟ್ L&T finance ಕಂಪನಿಯ ನಂಬರ್ಸ್ ಅನ್ನು ನೋಡಬಹುದು. Year on year, quarter on quarter improvements ಇದೆ ಸೇಲ್ಸ್ ಅಲ್ಲಿ. ಹಾಗೆ ಎಬಿಟ್ ಅಲ್ಲಿ ಬಂದ್ರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, but year on year improvements ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, ಇಯರ್ ಆನ್ ಇಯರ್ ಇಂಪ್ರೂವ್ಮೆಂಟ್ಸ್ ಇದೆ. ಸೊ ಇದನ್ನು ಕೂಡ ನಾಳೆ ನಿಮ್ಮ ರಡಾರ್ ಅಲ್ಲಿ ಇಟ್ಟಿರಿ, ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ JP power, ತುಂಬಾ ಜನರ ಫೇವರೇಟ್ ಸ್ಟಾಕ್. ಯಾಕೆಂತಂದ್ರೆ ಇದು ಒಂದು ಪೆನ್ನಿ ಸ್ಟಾಕ್. ಹಾಗಾಗಿ ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ರಿಸ್ಕಿ ಸ್ಟಾಕ್ ಅಂತ, ಅವಾಯ್ಡ್ ಮಾಡೋದು ಬೆಟರ್ ಅಂತ. ಬಟ್ ತುಂಬಾ ಜನ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ತುಂಬಾ ಪ್ರಶ್ನೆಗಳು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರುತ್ತೆ. ರಿಸಲ್ಟ್ ಅನೌನ್ಸ್ ಆಗಿದೆ, ನೋಡಬಹುದು. ರಿಸಲ್ಟ್ ಇಯರ್ ಆನ್ ಇಯರ್ ನೋಡಿದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. 1380ರಿಂದ 1515ಕ್ಕೆ ಹೋಗಿದೆ ರೆವೆನ್ಯೂ. ಆದರೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ನೋಡಬಹುದು, 2190ರಿಂದ 1515ಕ್ಕೆ ಇಳಿದಿದೆ. ಈ ರೀತಿ ಸಡನ್ ಜಂಪ್, ಸಡನ್ ಡೌನ್ ಇದ್ದೇ ಇರುತ್ತೆ ಈ ತರದ ಸ್ಟಾಕ್ ಗಳಲ್ಲಿ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು, ಸಾರಿ, ನೆಟ್ ಪ್ರಾಫಿಟ್ ಅಲ್ಲ, ಎಬಿಟ್ ಅಲ್ಲಿ ನೋಡಬಹುದು. ಪರ್ಫಾರ್ಮೆನ್ಸ್ ಎರಡು ಕಡೆ ಚೆನ್ನಾಗಿದೆ. ಪರ್ಫಾರ್ಮೆನ್ಸ್ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಬಿಗ್ ಡಿಫರೆನ್ಸ್ ಆಗಿದೆ. ಇಲ್ಲಿ ಮೈನಸ್ ಇತ್ತು, ಈಗ ಪ್ಲಸ್ ಆಗಿದೆ. ಜೊತೆಗೆ 173ರಿಂದ 589ಕ್ಕೆ ಹೋಗಿದೆ. ಈ ರೀತಿ ಬಿಗ್ ಡಿಫರೆನ್ಸ್ ಕೂಡ ಆಗಿದೆ. ಇದರ ಡೀಟೇಲ್ ನಂಬರ್ ಅನ್ನು ಕೂಡ ಸ್ಟಡಿ ಮಾಡಿ. ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ ಯಾಕೆ ಸಡನ್ ಆಗಿ ಇಷ್ಟೊಂದು ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ಚೆಕ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಹಿಂದೆ ನೋಡಬಹುದು, 2190 ಕೋಟಿ ಗಳಿಸಿ ಕೂಡ ಜಸ್ಟ್ 173 ಕೋಟಿ ಲಾಭವನ್ನು ಗಳಿಸಿತ್ತು. ಈಗ 1515 ಕೋಟಿಗೆ 589 ಕೋಟಿ ಪ್ರಾಫಿಟ್ ಇದೆ. ಪ್ಯೂರ್ ಆಪರೇಷನ್ಸ್ ಕಾರಣಕ್ಕೆ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೆದಿರೋ ಕಾರಣಕ್ಕೆ ಈ ರೀತಿ ನಂಬರ್ ಬಂದಿದೆಯಾ, ಅಥವಾ ಬೇರೆ ಏನಾದರೂ ಅದರ್ ಇನ್ಕಮ್ ಅಥವಾ ಅದರ್ ಸೋರ್ಸಸ್ ಇಂದ ಬಂದಿರುವಂತ ಒನ್ ಟೈಮ್ ಇನ್ಕಮ್ ಕಾರಣಕ್ಕೆ ಈ ರೀತಿ ಹೆಚ್ಚಾಗಿದೆಯಾ, ಅದನ್ನು ಕೂಡ ನೋಡ್ಬೇಕಾಗುತ್ತೆ. ನೋಡಿನೇ ಡಿಸೈಡ್ ಮಾಡಬೇಕಾಗುತ್ತೆ, ಜಸ್ಟ್ ನಂಬರ್ ಅನ್ನ ನೋಡಿ ಅಲ್ಲ. ಡೀಟೇಲ್ ಆಗಿ ಸ್ಟಡಿ ಮಾಡಿ, ನಂತರ ಡಿಸೈಡ್ ಮಾಡಿ. ನೆಕ್ಸ್ಟ್ IDFC first bank ನ ರಿಸಲ್ಟ್ ಅನ್ನ ಈಗಾಗಲೇ ನಾವು ಕವರ್ ಮಾಡಿದೀವಿ ಡೀಟೇಲ್ ವಿಡಿಯೋದಲ್ಲಿ. ಸೊ ಈಗಾಗಲೇ ನೋಡಿದ್ರೆ ಗೊತ್ತಿರುತ್ತೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದರಲ್ಲಿ ನೆಟ್ ಪ್ರಾಫಿಟ್ ಅಲ್ಲಿ ಡೌನ್ ಇರಬಹುದು, ಆದ್ರೆ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ಕಂಪನಿಯ NPA ನಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆ. ಅಲ್ಲೊಂದು ನೆಗೆಟಿವ್ ಪಾಯಿಂಟ್ ಇದ್ದೇ ಇದೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ನೆಕ್ಸ್ಟ್ ICICI bank ಕಂಪನಿಯ ನಂಬರ್ಸ್ ನ ಈಗಾಗಲೇ ಡೀಟೇಲ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ನಂಬರ್ಸ್ ಚೆನ್ನಾಗಿದೆ, ಜೊತೆಗೆ NPS down ಆಗಿದೆ, ಪ್ರಾವಿಷನಿಂಗ್ ಕೂಡ ಡೌನ್ ಆಗಿದೆ, ಎಲ್ಲಾನು ಕೂಡ ಪಾಸಿಟಿವ್ ಇದೆ. ಹೋಪ್ ಇಟ್ಕೊಳ್ಳೋಣ, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ ಸಂಗಿ ಇಂಡಸ್ಟ್ರೀಸ್ ನೋಡಬಹುದು. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, year on year, quarter on quarter. EBIT ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಿಂದಂತೂ ನೆಗೆಟಿವ್ ಇತ್ತು, ಈಗ ಪಾಸಿಟಿವ್ ಬಂದಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಈಗಲೂ ಕೂಡ ನೆಗೆಟಿವ್ ಇದೆ, ಬಟ್ ಕಡಿಮೆ ಆಗಿದೆ ಈ ಲಾಸ್. ಹಿಂದೆ ಇನ್ನೂ ದೊಡ್ಡ ಪ್ರಮಾಣದ ಲಾಸ್ ಇತ್ತು, ಈಗ ಕಡಿಮೆ ಆಗಿದೆ. ನೋಡೋಣ ಈ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ನಾಳೆ ಅಂತ. ನೆಕ್ಸ್ಟ್ RBL bank ನ ರಿಸಲ್ಟ್ ಬಂದಿದೆ. ನೋಡಬಹುದು, ಇಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಸೇಲ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಈವನ್ ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮೂರು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆದ್ರೆ NPS and provisioning ಅನ್ನ ನಾನು ನೋಡಿಲ್ಲ, ಒಂದ್ಸಲ ಬೇಕಿದ್ರೆ ಅದನ್ನ ನೋಡ್ಕೊಳ್ಳಿ. ಅದನ್ನ ಬಿಟ್ರೆ ಇಲ್ಲಂತೂ ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. NPS and provisioning ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ರೆ ಖಂಡಿತ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಸಾಧ್ಯತೆ ಇದೆ. ಸೊ ಈ ಸ್ಟಾಕ್ ಕೂಡ ನಿಮ್ಮ ರಡಾರ್ ಅಲ್ಲಿ ಇರಲಿ ನಾಳೆ. ನೆಕ್ಸ್ಟ್ YES bank. Yes bank ನ ಬಗ್ಗೆ ಕೂಡ ಈಗಾಗಲೇ ಡೀಟೇಲ್ಡ್ ವಿಡಿಯೋ ಬಂದಿದೆ. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು. ರೆವೆನ್ಯೂ ವೈಸ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಎಬಿಟ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ನೆಟ್ ಪ್ರಾಫಿಟ್ ಕೂಡ ಪರ್ಫಾರ್ಮೆನ್ಸ್ ಅಲ್ಲಿ ಚೆನ್ನಾಗಿ ಕಂಡಿದೆ. ನಂತರ ಪ್ರಾವಿಷನಿಂಗ್ ಕಡಿಮೆ ಆಗಿದೆ, NPS ಕಡಿಮೆ ಆಗಿದೆ. ಓವರ್ ಆಲ್ ಪಾಸಿಟಿವ್ಸ್ ಜಾಸ್ತಿ ಇದೆ ಈ ಸಲದ ಎಸ್ ಬ್ಯಾಂಕ್ ನಂಬರ್ಸ್ ಅಲ್ಲಿ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಾಳೆ ಈ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಟಿರಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ.
ಸರಿ ಗೆಳೆಯರೆ, ಈ ಎಲ್ಲ ಮೇಜರ್ ಕಂಪನಿಗಳನ್ನ ನಾಳೆ ನಿಮ್ಮ ರಡಾರ್ ಅಲ್ಲಿ ಇಟ್ಟಿರಿ, ಯಾವ ರೀತಿ ರಿಯಾಕ್ಷನ್ ಇವುಗಳ ರಿಸಲ್ಟ್ಗೆ ಬರುತ್ತೆ ಅಂತ. ನಾನು ಬೇರೆ ಅಪ್ಡೇಟ್ಸ್ ಅನ್ನ ಕವರ್ ಮಾಡಿಲ್ಲ ಈ ವಿಡಿಯೋದಲ್ಲಿ. ಸಾಧ್ಯವಾದ್ರೆ ನಾಳೆ ಬೆಳಗ್ಗೆ ಕವರ್ ಮಾಡ್ತೀನಿ, ಅಥವಾ ಇಂಪಾರ್ಟೆಂಟ್ ನ್ಯೂಸ್ ಏನಾದ್ರು ಬಂದ್ರೆ ಇವತ್ತೇ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲ ಆಸ್ ಯೂಶುವಲ್ ಮಾರ್ನಿಂಗ್ ಸಿಗೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.